ಸರ್, ನಿಮ್ಮ ಹೆಸರೇನು ಸರ್?
ನಮ್ಮ ಹೆಸರು ಚಂದ್ರಶೇಖರ್.
ಚಂದ್ರಶೇಖರ್.
ಹ್ಞೂ.
ಸರ್, ಯಾವ ಊರು ಸರ್ ನಿಮ್ಮದು?
ನಮ್ಮದು ಶಾನವಾಸಪುರ, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ ರೀ ನಮ್ಮದು.
ಹಾಂ. ಬಳ್ಳಾರಿ ಜಿಲ್ಲಾ.
ಹೌದು.
ಸರ್, ಈ ಎಣ್ಣೆ ಕೊಟ್ಟಿದ್ದೀವಿ, ಹೆಂಗೆ ಕೆಲಸ ಮಾಡಿದೆ ಸರ್ ಇದು?
ಈ ಎಣ್ಣೆ ಬಂದು ನಾವು ಇವತ್ತಿಗೆ 4 ದಿನ ಆತು ರೀ.
ಹಾಂ.
4 ದಿನ ಆದಮೇಲೆ ನೋಡಿ ನಾಲ್ಕನೇ ದಿನದಾಗ ನಾನು ಹೊಲ್ದಾಗ ಬಂದೀನಿ.
ಹೌದು ಸರ್.
ಹೊಲ್ದಾಗ ಬಂದಮೇಲೆ ನೋಡೇನಪ್ಪ ಅಂದ್ರೆಗಿನ ಮುರಿದ್ರು ಹೂವು
ಹಾಂ ಸರ್. ಹಾಂ, ನಿಮ್ಮ ಹೊಲನಲ್ಲಿ ಏನೇನು ಕಾಣ್ತಾ ಇದೆ ಸರ್? ಮೊನ್ನೆ ಇದು ಎಣ್ಣೆ ಹೊಡಿಬೇಕಂದ್ರೆ ಏನೇನು ಕಾಣ್ತದ ನಿಮ್ಮ?
ಒಡೆದ ಮೇಲೆ ನಮಗೆ ಮುದುರು, ಚಿಗುರು, ಆಮೇಲೆ ಸೈಡ್ ಬ್ರಾಂಚಸ್ಸು, ಆಮೇಲೆ ಕಂಪ್ಲೀಟ್ ಹಣ್ಣೆದ್ದಿದ್ದು ಎಲೆ ಎಲ್ಲ ಕಂಪ್ಲೀಟ್ ಎಲ್ಲ ಉದುರೋಗಿ ಟೋಟಲ್ ಎಲ್ಲ ಕಂಪ್ಲೀಟ್ ಗ್ರೀನ್ನೆಸ್ ಬಂದೈತೆ ರೀ.
ಹಾಂ. ಹಾಂ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಂ
ಇದು German Organics ಸರ್. ಇದು ಟೋಟಲಿ ಆರ್ಗಾನಿಕ್ ಇದೆ, ಏನೂ ಕೆಮಿಕಲ್ ಇಲ್ಲ, ಏನಿಲ್ಲ.
ಹಾಂ ಹೌದು ಹೌದು.
ಇದು ಸೋಲ್ಜರು రెండు ಮಿಕ್ಸ್ ಮಾಡಿದೆ ಅಂದರೆ మీకు నీకు ಹೆಂಗೆ ಏನಕ್ಕೆ ಕಾಣ್ತಾ ಇದೆ ನೀ ಒಲೆ?
ಟೋಟಲ್ ಮೇಲೆ ನಾನು ಇಷ್ಟು ದಿನ 3 ತಿಂಗಳು ಎಣ್ಣೆ ಬಳಸೋದಕ್ಕಿಂತ ಈ ಎಣ್ಣೆಗೂ ಈ ನಮ್ಮ ಆರ್ಗಾನಿಕ್ ಎಣ್ಣೆಗೂ ಕೆಮಿಕಲ್ಗೂ ಭಾರಿ ಡಿಫ್ರೆನ್ಸ್ ಐತೆ.
ಹಾಂ. ಹಾಂ ಸರ್. ಹಾಂ ಸರ್. ಭಾರಿ ಡಿಫ್ರೆನ್ಸ್ ಆಗ್ತದ.
100ಕ್ಕೆ 100% ಡಿಫ್ರೆನ್ಸ್ ಐತೆ.
ಹಾಂ ಸರ್. ಏನು ಸರ್ ಹೊಸ ತೋರ್ಸೋದು ಸರ್ ಇದು ಏನೇನು ಇದು ಚಿಗುರು?
ಕಂಪ್ಲೀಟ್ ನೋಡ್ರಿ, ಕಂಪ್ಲೀಟ್ ಜೆಮಿನಿ ವೈರಸ್ ಬಂದಿದ್ದೆಲ್ಲ ಕಂಪ್ಲೀಟ್ ಮ್ಯಾಗಳದೆಲ್ಲ ಬಿಟ್ಟೈತ್ರಿ.
ಹಾಂ, ಚಿಗುರು ಬರ್ತದ. ಹಾಂ ಸರ್.
ಆಮೇಲೆ ಮುದುರು ಟೋಟಲ್ ಮುದ್ರಕೊಂಬಿಟ್ಟಿತ್ತು, ಅದೆಲ್ಲ ಕಂಪ್ಲೀಟ್ ಚಿಗುರು ಗಿಗುರು ಎಲ್ಲ ಬಂದು ಟೋಟಲ್ ಹೊಲ ಮಾತ್ರ ನಂಬರ್ 1 ಆಗಿದೆ.
ಹಾಂ ಸರ್. ಹಾಂ ಸರ್. ಹಾಂ.
ಯಾರಾದರೂ ಬಂದು ಹೊಲ ನೋಡ್ಕೊಂಡು ತಗೋಬೋದು.
ಹಾಂ ಸರ್. ಇದು ಹೆಂಗೆ ಎಲ್ಲಿ ಎಲ್ಲಿ ಕೊಟ್ಟಿದ್ದಿ ಸರ್ ಇದು?
ಇದು ನಮಗೆ ಬಂದು ಇದು ಕೆಂಬಾವಿಲಿದ್ದ ಒಬ್ಬರು ಬಂದು ಇಲ್ಲಿಗೆ ನಮ್ಮೂರಿಗೆ ಡೈರೆಕ್ಟ್ ನಾನು ಯೂಟ್ಯೂಬ್ನ ನೋಡಿ ಇಲ್ಲಿಗೆ ಬಂದು ತೋರಿಸಿ ದುಡ್ಡು ಕೂಡ ತೊಗೊಂಡಿಲ್ಲ ನಂತಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಗ್ಯಾರಂಟಿ ಇದ್ರೇ ದುಡ್ಡು ಕೊಡಿ, ಇಲ್ಲಿದ್ರೆ ಬೇಡ ಅನ್ನೋದಕ್ಕೋಸ್ಕರ ನಾನು ಇವತ್ತು ದುಡ್ಡು ಕೊಡ್ತಾಯಿದ್ದೀನಿ.
ಹಾಂ ಸರ್.
ಹಾಂ, ಅದು ನೋಡಿ.
ಇದು ಕಿಸಾನ್ ಅಗ್ರಿ ಸೆಂಟರ್ ಅಂತ ಗಿಲಸೂರು ಕ್ಯಾಂಪು ನಮ್ಮದು ಸರ್.
ಹೌದು
ಕಿಸಾನ್ ಅಗ್ರಿ ಸೆಂಟರ್ ಗಿಲಸೂರು ಕ್ಯಾಂಪು. ಅಲ್ಲಿಂದ ಬರೀ ನೀನು ಎಣ್ಣೆ ಕೊಟ್ಟಿದ್ದೀನಿ ಸರ್ ನಾನು.
ಹೌದು.
ಯಾವ ರೈತರಿಗೆ ಇದು 100% ರಿಸಲ್ಟ್ ಆಗಿದ್ದಿ.
ಹ್ಞೂ,
ಎಲ್ಲರಿಗೂ ಯಾರನ್ನ ರೈತರವ್ರು ಏನೋ ರೆಕಮೆಂಡ್ ಮಾಡಿದ್ವಿ ಇದು ಹೊಡ್ಬೇಕಂದ್ರೆ?
ನಾವು ಹೊಲಕ್ಕೆ ಬಂದು ನೋಡ್ಕೊಂಡೇ ಹೊಡೆ ಅಂತಂದು ಹೇಳ್ತೀವಿ ರೀ. ಯಾರಿಗೇನ ನಮ್ಮ ಹೊಲಕ್ಕೆ ಬಂದು ನೋಡ್ಕೊಂಡೇ ಹೊಡೆ ಅಂತಂದು ಹೇಳ್ತೀವಿ.
ಅದೇ ಅದೇ ಸರ್. ಅದೇ ಹಾಂ, ರೈತ ಬಂದವರಿಗೆ ಎಲ್ಲರಿಗೆ.
ಹೊಡಿಬೋದು, ಹೊಡಿಬೋದು, ಎಲ್ಲರೂ ಹೊಡಿಬೋದು.
ಹಾಂ ಹಾಂ. ಇದು ಏನಂದರೆ ವಾತಾವರಣ ಹೆಚ್ಚು ತಗ್ಗು ಹೆಚ್ಚು ಕಡಿಮೆ ಏನಂದರೆ ಇದು ಒಳ್ಳೆ ಕೆಲಸ ಮಾಡ್ತದೆ ಅದು.
ಅದೇ ಅದೇ. ಹ್ಞೂ,
ಈಗ ನೀವು ನಿಮ್ಮ ಒಲೆ ತೋರಿಸಿದ್ರಿ ಸರ್, ಒಂದು ನಿಮಿಷ. ಅದೇ.
ನೋಡಿರಿ ಈ ಕಡೆ ಎಲ್ಲ ಹಿಂಗೆಲ್ಲ ನೋಡ್ರಿ ಹೆಂಗೈತಿ ಸೈಡ್ ಬ್ರಾಂಚಸ್.
ಹಾಂ ಸರ್.
ಒಂದು ಬೇರೆ ಗ್ರೀನ್ ಚಿಲ್ಲಿ ಕಟಿಂಗ್ ಮಾಡೀವಿ ರೀ ನಾವು.
ಹಾಂ ಸರ್.
ಗ್ರೀನ್ ಚಿಲ್ಲಿ ಕಟಿಂಗ್ ನೋಡ್ರಿ, ಇದು ಗ್ರೀನ್ ಚಿಲ್ಲಿ ಕಟಿಂಗ್ ಮಾಡೀವಿ.
ಸ್ವಲ್ಪ ತೋರಿಸಿರಿ ಸರ್. ಹಾಂ. ಹಾಂ ಸರ್. ಹಾಂ ಸರ್.
ಕಟಿಂಗ್ ಮಾಡಿದ್ಮೇಲೆ ಒಂದು ಅಡಿ ಹೈಟ್ ಬಂದೈತೆ ನೋಡ್ರಿ, ಒಂದು ಅಡಿ ಹೈಟ್.
ಹಾಂ ಸರ್. ಹೌದು ಹೌದು ಸರ್. ಓಕೆ.
ನೋಡ್ಕೊಂಬಲ್ಲ, ಯಾರನ್ನ ಬಂದು ನೋಡ್ಲಿ, ಹೊಲ ಬಂದು ನೋಡ್ಕೊಂಡು ಹೋದ್ರೆ ಗೊತ್ತಾಗುತ್ತೆ ನೋಡ್ರಿ.
ಹೌದು ಹೌದು ಸರ್, ಹೌದು sir. Okay sir, okay sir.
ಒಂದೊಂದು ಬ್ರಾಂಚಸ್ಸಿಗೆ 30ರಿಂದ 40 ಬ್ರಾಂಚಸ್ ಬಂದವು ನೋಡ್ರಿ.
ಹಾಂ ಸರ್. ಹಾಂ, ಅದೇ ಅದೇ ಸರ್.
ನೀವು ಯಾರನ್ನ ಕರ್ಕೊಂಬಂದು ನೋಡ್ಬೋದು ರೀ.
ಓ ಸರ್. ಅದೇ ಅದೇ sir.
ಹ್ಞೂ, ಹಾಂ.
Okay, thank you sir, thank you sir.